ಉಪ್ಪಿಟ್ಟು ಮಾಡಬೇಕು ಬೆಳಗ್ಗೆ ಅಂಥೇಳಿ ಹೊರಗೆ ಬಂದೆ. ಬರುವಷ್ಟರಲ್ಲಿ ಪಾರಿವಾಳಗಳು ಕೂತಿದ್ದು, ಅದಕ್ಕೆ ಸ್ವಲ್ಪ ಅಕ್ಕಿ ತಂದು ಹಾಕಿದೆ. ಇಲ್ಲೊಂದು ಎರಡಿದೆ, ಅಲ್ಲಿ ಹೂವಿನ ಗಿಡದ ಕಡೆ ಒಂದು ಹೋಗಿದ್ದಾಳೆ. ಚೆನ್ನಾಗಿ ಉಪ್ಪು ಖಾರ ಕರೆಕ್ಟ್ ಇದೆಯಾ?
ಕರೆಕ್ಟ್ ಇದೆ.
ಫ್ರೆಂಡ್ಸ್, ಚು ಉಪ್ಪು ಖಾರ ಅಷ್ಟೇ ಅಲ್ಲ, ನೋಡ್ಲಿಕ್ಕೆ ನನ್ನ ಬಾಯಿ ಹಾಗಲಕಾಯಿ ತಿಂದಷ್ಟು ಇಸ ಆಗಿಬಿಟ್ಟಿದೆ. ಇದ್ರೂ ಪರವಾಗಿಲ್ಲ, ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದೀವಿ ಅನ್ನೋದೊಂಥರ ಖುಷಿ ಇರುತ್ತೆ ನಮಗೆ. ನೀವು ಅಂಗಡಿಗೆ ಹೋಗಿ ವೈಟ್ ಬರ್ತದೆ ಅಂತೇಳಿ ತಿಂದರೆ ಯಾವ ಎಣ್ಣೆಯಲ್ಲಿ ಕರ್ದಿರ್ತಾರೆ ಅನ್ನೋದು ಅದು ಕೂಡ ಗೊತ್ತಿರಲ್ಲ ಫ್ರೆಂಡ್ಸ್ ನಮಗೆ. ನೋಡಿ, ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುವಂಥದ್ದು. ಸಿಂಪಲ್ ಮೂರೇ ಇಂಗ್ರೀಡಿಯೆಂಟ್ಸಿಂದ ಮಾಡ್ಬೋದು. ಫುಲ್ಲು ವಿಡಿಯೋ ನೋಡಿ, ವಾಚ್ ಮಾಡಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. Hi, welcome back to YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ನೋಡಿ ಹೊರಗಡೆ ಸ್ವಲ್ಪ ಉಪ್ಪಿಟ್ಟು ಮಾಡಬೇಕು ಬೆಳಗ್ಗೆ ಅಂಥೇಳಿ ಹೊರಗೆ ಬಂದೆ. ಬರುವಷ್ಟರಲ್ಲಿ ಪಾರಿವಾಳಗಳು ಕೂತಿದ್ದು, ಅದಕ್ಕೆ ಸ್ವಲ್ಪ ಅಕ್ಕಿ ತಂದು ಹಾಕಿದೆ. ಇಲ್ಲೊಂದು ಎರಡಿದೆ, ಅಲ್ಲಿ ಹೂವಿನ ಗಿಡದ ಕಡೆ ಒಂದು ಎರಡು ಹೋಗ್ಯಾವ ಫ್ರೆಂಡ್ಸ್, ಅಲ್ಲಿ ಕಾಣ್ತಿರ್ಬೋದು ನೋಡಿ. ಆ ಕಡೆ ಒಂದು ಎರಡು ಮೂರು ಹೋಗಿ ಹೋದವು ತಿಂದು. ಈಗ ಇಲ್ಲೊಂದು ಎರಡು ಅದಾವು ಪಾರಿವಾಳಗಳು. ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾವೆ ಬೆಳಗ್ಗೆ. ನೋಡಿ ಎಲ್ಲ ನೋಡು. ಹಾಗೆ ಇಲ್ಲಿ ನೀರು ಕೂಡ ತುಂಬಿಸಿಟ್ಟಿವಿ ಅವಕ್ಕೆ, ಬಕೆಟಲ್ಲಿ ಮಗ್ಗಲ್ಲಿ ಫುಲ್ಲು ಮನೆ ಸುತ್ತು. ಇದು ಬೇಸಿಗೆ ಅಲ್ಲ, ಬೇಸಿಗೆ ಇರೋದ್ರಿಂದ ಅವಕ್ಕೂ ಕೂಡ ಇದಾಗುತ್ತೆ, ನೀರು ಬೇಕಲ್ವ. ಮತ್ತು ರೇಷನ್ ಅಕ್ಕಿ ಇರುತ್ತಲ್ಲ, ರೇಷನ್ ಅಕ್ಕಿ ಹಾಕ್ತೀವಿ ಅವಕ್ಕೆ. ಇಲ್ಲಿ ಮುಂದೆ ಒಳ್ಳೆ ನೆಲ ಉಂಟು, ಇಲ್ಲಿ ಹಾಕಿದರೆ ಬರೋದಿಲ್ಲ ಅವು. ಅಂದರೆ ನಾವು ಓಡಾಡ್ತಾ ಇರ್ತೀವಲ್ಲ, ಹಾರಿ ಹೊಕ್ಕ ಅಂತೇಳಿ. ಅಲ್ಲಿ ಪೇಪರ್ ಹಸಿ ಹಾಕಿದರೆ ಪೇಪರಲ್ಲಿ ತಿನ್ನೋದಿಲ್ಲ ಅವು. ಹಾಗೆ ನೆಲಕ್ಕೆ ಹಾಕಿದರೆ ಮಾತ್ರ ನೋಡಿ ಹೇಗೆ ಓಡಾಡ್ತಾ ಇದ್ದಾವೆ. ಎರಡೂ ಕಚ್ಚಾಡ್ತಾ ಇದೆ. ಮತ್ತೊಂದು ಈ ಕಡೆ ಹಾರಿ ಹೋಯ್ತು ನೋಡಿ, ಅಲ್ಲಿ ಹಾರಾಡ್ತಾ ಇದೆ. ಅದು ಬಂತು ಇವತ್ತರ ಹತ್ರ. ಫ್ರೆಂಡ್ಸ್, ಈಗ ಸ್ವಲ್ಪ ಕರಿಬೇವು ಸೊಪ್ಪು ತೊಗೊಂಡು ಉಪ್ಪಿಟ್ಟು ಮಾಡ್ತೀನಿ. ಶ್ರೇಯಾ ಇದಕ್ಕೆ ಹೋಗ್ತಾ ಇದ್ದಾಳೆ, ಎಕ್ಸಾಮ್ ಇದೆ, ಬರೀಲಿಕ್ಕೆ ಹೋಗ್ತಾ ಇದ್ದಾಳೆ ಅವಳು. ನೋಡಿ ಈಗ ಉಪ್ಪಿಟ್ಟು ರೆಡಿ ಆಯಿತು. ಇಲ್ಲಿ ಶ್ರೇಯಾ ಈಗ ಎಕ್ಸಾಮ್ ಇದೆ, ಹೋಗ್ತಾಳೆ. ಸ್ವಲ್ಪ ಹುಷಾರಿಲ್ಲ ನನಗೆ, ನಿನ್ನೆಯಿಂದ ಹುಷಾರೇ ಇಲ್ಲ. ನಿನ್ನೆ ಅಂತೂ ಲಾಗ್ ಒಂಚೂರು ಮಾಡಿಲ್ಲ. ನಿನ್ನೆ ಎದ್ದೇ ಇಲ್ಲ ನಾನು, ಹಾಸಿಗೆ ಬಿಟ್ಟು ಆ ಥರ ಆಗಿದೆ. ಮೊನ್ನೆ ಏನು ಹಲಸಿನ ಹಣ್ಣು ತಿಂದೆಲ್ಲ ಅಷ್ಟೇ ಸ್ಟಾರ್ಟ್ ಆಯಿತು ನೋಡಿ ಹಲಸಿನ ಹಣ್ಣು ತಿಂದದ್ದು ಬೆಳಗ್ಗೆ ಏಳು ಅಷ್ಟರಲ್ಲಿ. ಅಬ್ಬಬ್ಬ, ಎಲ್ಲ ಕೆಲಸ ನಿನ್ನೆ ಶ್ರೇಯನ ಮಾಡಿದ್ದಾಳೆ.
ಹಲಸಿ ನಾನು ಏನು ತಿಂದೆ ಫುಡ್ ಪಾಯ್ಸನ್ ಆಗಿಬಿಡ್ತು ಫ್ರೆಂಡ್ಸ. ಅಯ್ಯಪ್ಪ ದೇವ್ರಿ. ಈಗ ಆಸ್ಪತ್ರೆಗೆ ಕೂಡ ಹೋಗಿ ಬಂದೆ ಸಾಯಂಕಾಲ, ನಿನ್ನೆ ಸಾಯಂಕಾಲ. ಬೆಳಗ್ಗೆಯಿಂದ ಯಜಮಾನ್ರ ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ಸಾಯಂಕಾಲ ಹೋಗಿ ಬಂದೆ. ಈಗ ಸ್ವಲ್ಪ ಹುಷಾರಿಲ್ಲ ನನಗೆ. ಶ್ರೇಯ ಈಗ ಎಂಟು ಗಂಟೆಗೆ ಹೋಗ್ತಾಳೆ ಅವಳು, ಎಕ್ಸಾಮ್ ಇದೆ ಒಂಬತ್ತು ಗಂಟೆಗೆ. ಅದಕ್ಕಾಗಿ ಅವಳಿಗೆ ಸ್ವಲ್ಪ ತಿಂಡಿ ಮಾಡಿಕೊಡ್ಬೇಕಂತೇಳಿ ನಾನು ತಿಂಡಿ ಮಾಡ್ತಾಯಿದ್ದೀನಿ. ನಾಲ್ಕೈದು ದಿನ ಆಯಿತು ನೀರು ಕೂಡ ಬಂದಿಲ್ಲ. ಈಗ ಬರ್ತದೆ ಏನು ಮಾಡ್ತಾಯಿದೆ ನೋಡಬೇಕು ಫ್ರೆಂಡ್ಸ. ನೀರು ಬಿಡ ಅಂತ ಹೇಳಿದ್ರೆ ನೀರಿಲ್ಲ ಅಂಥೇಳಿ ನಮ್ಗೆ ಬೈತಾ ಇದ್ದಾರೆ ಅವರು. ಹಾಗಾಗಿ ಈಗ ಫೋನ್ ಮಾಡ್ತೇನೆ ಅವರಿಗೆ, ನೋಡ್ತೇನೆ. ನೋಡಿ ಇಲ್ಲಿ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ, ರೆಡಿ ಆಗಲಿ. ಗ್ಯಾಸ್ ಕೂಡ ಆಫ್ ಮಾಡ್ತೇನೆ. ಒಂದಿಷ್ಟು ಪಾತ್ರೆಗಳದಾವೆ ಸಿಂಕಲ್ಲಿ ಅಷ್ಟೇ. ಇವ್ರು ನೋಡಿ ಇಲ್ಲಿ ಹಂಗೆ ಎದ್ದು ಬಂದು ಕೂತಾರೆ. ಚುನ್ಮರಿ ಚೂಡ ಮಾಡತ್ತೀನಿ ಫ್ರೆಂಡ್ಸ್. ಇಲ್ಲಿ ಈಗ ಚುನ್ಮರಿ ಚೂಡ ಮಾಡ್ತಾಯಿದ್ದೀನಿ ನೋಡಿ. ಚು ಚುನ್ಮರಿ ಹಾಕಿದ್ದೇನೆ. ಇದು ಎಲ್ಲೈತಿ ಅಲ್ಲಿ ಹೊರಗಡೆ ಐತೆ ನೋಡಿ, ತರೋಗ್ಯಪ್ಪ ಸ್ಪೂನ್ ತರೋಗಿದ್ರೆ ಹಿಂಗೆ ದೊಡ್ಡದು ಉದ್ದಂದು. ಚುನ್ಮರಿ ಚೂಡ ಮಾಡತ್ತೀನಿ ಒಂದು ಅರ್ಧ ಕೆ ಜಿ ಅಂದರೆ ಒಂದು ಐದಾರು ಸೇರು. ಇಲ್ಲೆಲ್ಲ ಪದಾರ್ಥಗಳನ್ನ ಇಟ್ಕೊಂಡಿದ್ದೇನೆ. ಚುನ್ಮರಿ ಧನುಷ್ ಅಲ್ಲಿ ಓದಿಟ್ಟಿದ್ದಾನೆ ನೋಡಿ, ಕಾಣ್ತಿರ್ಬೋದು. ಹಾಂ, ಏ ದೊಡ್ಡದು ಆಗಲ್ಲ. ಹಾಗಾಗಿ ಈಗ ಅಂದರೆ ಇನ್ನೊಂದು ಎರಡು ದಿನದಲ್ಲಿ ಊರಿಗೆ ಹೋಗ್ತೀವಲ್ಲ, ಸ್ವಲ್ಪ ಮಾಡಿಟ್ಟು ಹೋದ್ರೆ ಆಯಿತು ಶ್ರೇಯನಿಗೆ ಅವ್ರ ಪಪ್ಪಾಗ ಅಂಥೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ಹಾಕ್ತೇನೆ. ಎಣ್ಣೆಯಲ್ಲಿ ಮೊದಲಿಗೆ ಸಾಸಿವೆ ಎಲ್ಲ ಹಾಕಿಬಿಟ್ರೆ ಕೆಟ್ಟು ಬಿಡ್ತವೆ, ಹಾಂ ಕೆಟ್ಟು ಬಿಡ್ತವೆ ಫ್ರೆಂಡ್ಸ್. ಇವು ಸಾಸಿವೆ ಜೀರಿಗೆ ಎಲ್ಲ ಒಂಥರ ಕೆಟ್ಟು ಬಿಡ್ತಾವೆ. ಅದಕ್ಕಾಗಿ ಮೊದಲಿಗೆ ಇವನ್ನ ಹುರಿದು ಕೂಡ ಎತ್ತಿಟ್ಕೋತಾರೆ ಒಬ್ಬೊಬ್ಬರು. ನಾನು ಹುರಿದು ಎತ್ತಿಡಲ್ಲ, ಇದರಲ್ಲೇ ಇದನ್ನು ಮಾಡಿಬಿಡ್ತೇನೆ. ಸುಮ್ಮನೆ ಮತ್ತೆ ಹುರಿದು ಎತ್ತಿಡೋದು ತೆಗೆದಿಡೋದು ಬರೀ ಇದಾಗುತ್ತೆ ಅಂಥೇಳಿ ಅಷ್ಟೊಂದು ಇದು ಅಲ್ಲ. ಈಗ ಫ್ರೈ ಆಗಿದೆ ಇದು ಕೂಡ. ಈಗ ಕರಿಬೇವು ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಕರಿಬೇವು ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಸುಣ್ಮರಿ ಸೋಡಾದಲ್ಲಿ ಕರಿಬೇವು ಜಾಸ್ತಿ ಇರಬೇಕು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು. ಗ್ಯಾಸನ್ನು ಸ್ಲೋ ಮಾಡ್ತೇನೆ ಈಗ. ನೋಡಿ ಇಲ್ಲಿ ಬೆಳ್ಳುಳ್ಳಿ ಕೂಡ ಹಾಕೊಂಡೆ, ಒಂದೇ ಕೈಲಿ ಹಾಕಬೇಕಾಗುತ್ತೆ. ಕುಟ್ಟಿಟ್ಟಿದೆ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ. ಇದಕ್ಕೆ ಬೆಳ್ಳುಳ್ಳಿ ಕೂಡ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಇದಕ್ಕೆ ಸಾಸಿವೆ ಜೀರಿಗೆ ಎರಡನ್ನು ಸೇರಿಸ್ತೇನೆ. ಸಾಸಿವೆ ಜೀರಿಗೆ ಮೊದಲಿಗೆ ಸೇರಿಸ್ಬಿಟ್ರೆ ಅದು ಯಾವಾಗಲೇ ಹೇಳಿದ ಹಾಗೆ, ಯಾಕಂದ್ರೆ ಸಣ್ಣ ಸಣ್ಣ ಕಾಳಲ್ವ ಇವು, ಬೇಗ ಕೆಟ್ಟು ಬಿಡ್ತಾವೆ. ಸ್ವಲ್ಪ ಎಂಡಿಗೆ ಹಾಕ್ಕೋಬೇಕಾಗತ್ತೆ, ಅಂದರೆ ಸ್ವಲ್ಪ ಹಾಕಿದ್ರೆ ಆಯಿತು, ಜಾಸ್ತಿ ಏನು ಬೇಡ.
ಒಂದು ಸ್ವಲ್ಪ ಹಾಕಿದ್ರಾಯಿತು. ನಮಗೆ ಬೇಸಿಗೆ ಬಂತು ಫ್ರೆಂಡ್ಸ, ನೀರಿನ ಅಭಾವ ತುಂಬ ಉಡುಪಿ ಮಂಗಳೂರಿಗೆ. ನೀರೇ ಇಲ್ಲ ನಮಗೆ. ನಾಲ್ಕು ದಿನ ಆಯಿತು ಫೋನ್ ಹಚ್ಚಿ ಹಚ್ಚಿ ಸಾಕಾಗ್ತಾಯಿದೆ ನೀರಿಗೋಸ್ಕರ. ಅದ್ರಾಗೂ ನನಗೆ ಫುಡ್ ಪಾಯ್ಸನ್ ಒಂದಾಗಿದೆ, ತುಂಬಾ ಕಷ್ಟ ಆಗ್ತಾಯಿದೆ ನೀರಿಂದು. ಎಂತ ಮಾಡೋದೇ ಗೊತ್ತಾಗ್ತಾ ಇಲ್ಲ ನೋಡಿ. ಇದಕ್ಕೆ ಎಣ್ಣೆ ಕೂಡ ಕಮ್ಮಿ ಆಗುತ್ತಾ ಅಂತ ಇದು ಅಂದರೆ ನಾನು ದಪ್ಪ ಚುನ್ಮರಿ ತೊಗೊಂಡಿದ್ದೇನೆ, ಎಣ್ಣೆನೇ ತುಂಬ ಬೇಕದಕ್ಕೆ ನೋಡಿ. ಈ ಥರ ಈಗ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಕೂಡ ಆ್ಯಡ್ ಮಾಡ್ತೇನೆ. ಇದು ಕಾಶ್ಮೀರಿ ಚಿಲ್ಲಿ ಪೌಡರ್ ಇದೆ, ಕಲರ್ ಇರುತ್ತೆ ಆದರೆ ಖಾರ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂತು. ಇದಕ್ಕೆ ಬೇಕಂದರೆ ನೀವು ಅರ್ಶಿನ ಹುಡಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಅರ್ಶಿನ ಹುಡಿ ಹಾಕಿಲ್ಲ, ಬೇಡ ಅಂಥೇಳಿ ಬಿಟ್ಟಿದ್ದೇನೆ. ಗ್ಯಾಸ್ ಕೂಡ ಆಫ್ ಮಾಡಿದ್ದೇನೆ. ಈಗ ನಾನು ಇದನ್ನು ತಗೊಂಡು ಹಾಲಿಗೆ ಹೋಗ್ತೇನೆ. ನನಗೆ ನಿಂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕಾಲು ನೋವು ಬಂದಿದೆಯಲ್ಲ, ಅದಕ್ಕಾಗಿ ಅಯ್ಯಪ್ಪರೇ ಹಿಂಗೆ ನಿಂತ್ಕೊಳ್ಳಿಕ್ಕೆ ಆಗೋದಕ್ಕೋಸ್ಕರ ಇಲ್ಲಿ ಬನ್ನಿ ನೋಡಿ. ಏ ಹಾಂ, ನಿಧಾನಕ್ಕೆ ಹಾಕು, ನಿಧಾನಕ್ಕೆ ಹಾಕು. ಹ್ಞೂ ನೋಡಿ ಈಗ ನೋಡಿ, ಹುಡಿ ಪಾನ ಎಣ್ಣೆಯಲ್ಲಿ ಹಾಕಿದರೆ ಗಂಟು ಗಂಟು ಆಗಿಬಿಡುತ್ತೆ. ಇದಕ್ಕೆ ನೋಡ್ಕೊಂಡು ಉಪ್ಪು ಹಾಕಬೇಕು. ಉಪ್ಪು ಯಾಕಂದರೆ ಇದು ದಪ್ಪ ಚುನ್ಮರಿಯಲ್ಲಿ ಸ್ವಲ್ಪ ಉಪ್ಪಿರುತ್ತೆ, ಹಾಗಾಗಿ ಈಗ ಇದಕ್ಕೆ ಮಿಕ್ಸಿ ಮಾಡಿಟ್ಟಿರುವಂಥ ಸಕ್ಕರೆ, ಹಾಗೆ ಸಕ್ಕರೆ ಹಾಕಬಾರ್ದು, ಮಿಕ್ಸಿ ಮಾಡಿಟ್ಟಿರಬೇಕು. ನಾನು ಎದಕ್ಕಾದರೂ ಬರುತ್ತೆ ಅಂಥೇಳಿ ಸ್ವಲ್ಪ ಮಿಕ್ಸಿ ಮಾಡಿಟ್ಟಿರ್ತೇನೆ ಯಾವಾಗಲೂ, ಅರ್ಜೆಂಟಿಗೆ ಬೇಕಾಗುತ್ತೆ. ಮತ್ತು ಇದಕ್ಕೂ ಒಂಥರ ಬಡಂಗ್ ಚುನ್ಮರಿನ ಅಂತ ಹೇಳ್ಬೋದು. ಇದು ಸ್ವಲ್ಪ ಸಕ್ಕರೆ ಜಾಸ್ತಿ ಬೇಕಾಗುತ್ತೆ, ನೋಡಿಕೊಂಡು ಹಾಕೋಬೇಕಾಗತ್ತೆ. ನೋಡಿ ಎಷ್ಟು ಸಕ್ಕರೆ ಹಾಕಿದ್ದೇನೆ. ಈಗ ಇದನ್ನು ಮಿಕ್ಸ್ ಮಾಡ್ತೇನೆ, ಬಿಡದೆ ಎಲ್ಲವನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಸುಡ್ತಾ ಇದೆ ಬುಟ್ಟಿ. ಚುನ್ಮರಿಗೆ ಪ್ಯಾನಿನ ಗಳಿಗೆಲ್ಲ ಹಾರಿ ಹೋಗ್ಕೊ. ಪ್ಯಾನ್ ಆಫ್ ಮಾಡು ಧನುಷ್, ಪ್ಯಾನ್ ಆಫ್ ಮಾಡು. ಹೌದು, ನಾನು ಊರಿಗೆ ಹೋಗ್ಬೇಕು ಇವತ್ತೇ ಅಂತ ಮಾಡಿದ್ದೆ ಫ್ರೆಂಡ್ಸ್. ನನಗೆ ಎರಡು ದಿನದಿಂದ ಹುಷಾರಿಲ್ಲದಕ್ಕೋಸ್ಕರ ಇವತ್ತೇನು ಹೋಗಲ್ಲ, ಇನ್ನೊಂದು ದಿನ ಹೋಗ್ತೇನೆ. ಇನ್ನೂ ಮದುವೆ ಮೂರು ನಾಲ್ಕು ದಿನ ಇದೆ. ಈಗ ಎಲ್ಲರೂ ಬರ್ತಾ ಇದ್ದಾರೆ, ನಮ್ಮ ತಂಗಿ ನಮ್ಮ ತಾಯಿ ಅಂದರೆ ಎಲ್ಲರೂ ಬಂದಿದ್ದಾರೆ ಆಲ್ಮೋಸ್ಟು. ನಾನು ಸ್ವಲ್ಪ ಲೇಟ್ ಮಾಡಿ ಹೋಗ್ಬೇಕಂತ ಅಂದ್ಕೊಂಡಿದ್ದೇನೆ, ನೋಡ್ತೇನೆ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಅವರು ಬರ್ಲಿಕ್ಕೆ ಹೇಳ್ತಾ ಇದ್ದಾರೆ, ಆದರೆ ಹುಷಾರಿಲ್ಲ. ಅಲ್ಲಿ ಹೋಗಿ ಮದುವೆ ಮನೆಯಲ್ಲಿ ಮಲ್ಕೊಂಡ್ಬಿಟ್ರೆ ಹೇಗೆ? ಅವರಿರೋದು ಗದ್ದೆಯಲ್ಲಿ ಅಲ್ವಾ ಫ್ರೆಂಡ್ಸ್, ನನಗೆ ಅದಕ್ಕೆ ಬೇಜಾರು. ನೋಡ್ತೇವೆ ಹೇಗಾಗತ್ತೆ ಅಂಥೇಳಿ.
ಅಮ್ಮ ಕೂಡ ನಾಳೆ ಬರ್ತಾರೆ, ಇನ್ನೂ ಬಂದಿಲ್ಲ. ಅಮ್ಮ ತಂಗಿಯರು ಎಲ್ಲರೂ ನಾಳೆ ಬರ್ತಾರೆ. ಅದಕ್ಕೆ ಈಗ ಇದು ಮಾಡಿಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಕಮ್ಮಿ ಆದರೆ ಹೋಗ್ತೇನೆ. ಈಗ ಮಾತ್ರ ನಿಂತ್ಕೊಳ್ಳಿಕ್ಕೂ ನನಗೆ ಆಗ್ತಾ ಇಲ್ಲ. ಆಸ್ಪತ್ರೆಗೆ ಹೋಗಿ ಎಲ್ಲ ತೋರಿಸ್ಕೊಂಡು ಬಂದಿದ್ದೇನೆ, ಆದರೂ ಕಮ್ಮಿ ಆಗಿಲ್ಲ. ಅದೇನಾಯಿತು ಗೊತ್ತಾ ಫ್ರೆಂಡ್ಸ್, ಹಲಸಿನ ಹಣ್ಣು ತಿಂದ್ಬಿಟ್ಟಿದ್ದೀನಿ. ಅದೇ ನಮ್ಮ ಯಜಮಾನ್ರು ಬೈತಾ ಇದ್ದಾರೆ, ನನಗೆ ಹಲಸಿನ ಹಣ್ಣು ಆಗಿ ಬರೋದಿಲ್ಲ, ಖರೆ ತಿನ್ನಬೇಕು ಅಂತ ಆಸೆ ಆಗುತ್ತಲ್ಲ. ಸ್ವಲ್ಪ ಒಂದು ಎರಡು ಇದನ್ನು ತಿಂದಿದ್ದೀನಿ ಅಷ್ಟೇ ನಾನು. ಈಗ ಕೈಯಿಂದ ಮಾಡಬೇಕು, ಕೈಯಿಂದ ಮಾಡಿದರೆ ಮುಖ ಎಲ್ಲ ಉರಿದು ಬಿಡುತ್ತೆ. ಅದಕ್ಕೆ ಸ್ಪೂನಿಂದನೇ ಮಾಡ್ತಾಯಿದ್ದೀನಿ. ಟೇಸ್ಟ್ ನೋಡ್ತೀನಪ್ಪ.
ಹ್ಞೂ
ನೋಡಿ, ಈ ಥರ ಮಾಡಿಟ್ರೆ ಯಾರಾದರೂ ನೆಂಟರು ಬಂದರೆ ಕೂಡಲೇ ಹಾಕಿ ಕೊಡಲಿಕ್ಕಾಗತ್ತೆ. ಉಡುಪಿ ಮಂಗಳೂರು ಸೈಡ್ ಯಾರು ಮಾಡಿ ಇಡಲ್ಲ, ಹಳ್ಳಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲರೂ ಮಾಡಿರ್ತಾರೆ. ನೋಡಿ, ಈಗ ಮದುವೆ ಮನೆಯಲ್ಲಿ ಒಂದು ಎಷ್ಟು ನಾಲ್ಕೈದು ಚೀಲಗಟ್ಟಲೆ ಮಾಡಿಟ್ಟಿರ್ತಾರೆ. ದೊಡ್ಡ ಮದುವೆ ಆದರೆ ತುಂಬ ಮಾಡಿರ್ತಾರೆ, ಸಣ್ಣ ಮದುವೆ ಆದರೆ ಅಷ್ಟೇ ಸಿಂಪಲ್ಲಾಗಿ ಒಂದು ಎರಡು ಚೀಲ ಅಥವಾ ಹೀಗೆ ಮಾಡಿಟ್ಟಿರ್ತಾರೆ. ನೋಡಿ, ಈಗ ರೆಡಿ ಆಯಿತು ಮಂಡಕ್ಕಿ. ಹೇಗಿದೆ ತಗೋ, ಟೇಸ್ಟ್ ಮಾಡ್ದನು.
ಹ್ಞೂ
ನೋಡಿ, ಧನುಷ್ ಟೇಸ್ಟ್ ಮಾಡ್ತಾ ಇದ್ದಾನೆ. ನನಗೆ ಫ್ರೆಂಡ್ಸ್ ನಿನ್ನೆಯಿಂದ ಹೇಳಲಿಕ್ಕಾಗ್ತಾಯಿಲ್ಲ, ಮನೆ ಮಾತ್ರ ಕ್ಲೀನ್ ಮಾಡಿಲ್ಲ. ಶ್ರೇಯಾನು ಎಕ್ಸಾಮ್ ಇದ್ದಾವೆ, ಸಿ ಇ ಟಿ ಎಕ್ಸಾಮ್ ಉಂಟು ಇವತ್ತು, ಹೋಗಿದ್ದಾಳೆ.
ಸಖತ್ತಾಗಿದೆ.
ಚೆನ್ನಾಗೆ ಉಪಕಾರ ಕರೆಕ್ಟ್ ಇದೆಯಾ ಫ್ರೆಂಡ್ಸ್?
ಹ್ಞೂ, ಕರೆಕ್ಟ್ ಇದೆ.
ಚು ಉಪಕಾರ ಅಷ್ಟೇ ಅಲ್ಲ, ನೋಡ್ಲಿಕ್ಕೆ ನನ್ನ ಬಾಯಿ ಹಾಗಲಕಾಯಿ ತಿಂದಷ್ಟು ಇಸ ಆಗಿಬಿಟ್ಟಿದೆ, ಉಲ್ಟಿಯಾಗಿ ಹೊಟ್ಟೆ ನೋವು ಬಂದು. ಅಯ್ಯೋ ದೇವರೇ, ಹಾಗೆ ಏನೂ ತಿನ್ನಬೇಡ ಅಂತ ಹೇಳಿದ್ದಾರೆ ನನಗೆ. ಅಂದರೆ ಖಾರ ಖಾರ ಉಪ್ಪು ತಿನ್ನಲಿಕ್ಕಿಲ್ಲ, ಸ್ವಲ್ಪ ಚಪ್ಪೆ ಅನ್ನ ಮೊಸರು ಉಣ್ಣು ಅಂತ ಹೇಳಿದಾರಲ್ಲ, ಇದನ್ನು ತಿಂದರೆ ಉಲ್ಟಿ ಆಗುತ್ತೆ ನನಗೆ ಈಗ. ಅದಕ್ಕೆ ನಾನು ತಿಂತಾಯಿಲ್ಲ, ಧನುಷನಿಗೆ ಹೇಳಿದೆ. ನೀರು ಕೂಡ ಬಂದಿಲ್ಲ, ಅದೇ ಇವತ್ತೆಂತ ಮಾಡೋದು. ಯಜಮಾನ್ರು ನೀರು ಹರಿದಿಟ್ಟೋಗಿದ್ದಾರೆ. ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ಸಿಕ್ಕಾಪಟ್ಟೆ ಉಲ್ಟಿ ಆಯಿತು. ಆವಾಗ ಒಂದು ಕಟ್ ಮಾಡಿ ತೆಗೆದು ಕೊಟ್ಟಿದ್ರು, ಕುಡ್ದಿದ್ದೇನೆ. ಇನ್ನೊಂದಿದೆ, ಬೇಕಾದಾಗ ಕ ಇದನ್ನ ತೆಗೆದು ಕುಡಿ ಅಂತ ಹೇಳಿ ಹೋಗಿದ್ದಾರೆ. ಕುಡಿಲಿಕ್ಕೂ ಮನಸ್ಸಾಗ್ತಾಯಿಲ್ಲ, ಏನಾದರೂ ನೀರು ಕುಡಿದ್ರೂ ಸಹ ಉಲ್ಟಿ ಆಗ್ತಾಯಿದೆ. ನೋಡಿ, ಈಗ ಇವನ ಕವರ್ ತೊಗೊಂಬ ಧನುಷ್, ಈ ಕವರ್ ಸಹ ಹಾಕೋಣದ್ರಲ್ಲಿ ಒಂದು ಕವರಿಗೆ ಹಾಕಿ ಎತ್ತಿಡ್ತೇನೆ ಫ್ರೆಂಡ್ಸ್. ಎತ್ತಿಟ್ಟು ಇದನ್ನು ಮಾಡ್ತೇನೆ. ಮತ್ತೆ
ಮೂರು ಆಲೂಗಡ್ಡೆನ ಇಟ್ಕೊಂಡಿದ್ದೇನೆ. ಯಾಕಪ್ಪ ಇದು ಆಲೂಗಡ್ಡೆ ಅಂತೀರಾ, ಒಂದು ಸ್ನ್ಯಾಕ್ಸ್ ಮಾಡಬೇಕಂತೇಳಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮೊದಲೇದಾಗಿ ನಾನಿಲ್ಲಿ ಕ್ಲೀನ್ ಮಾಡಿ ನೀರು ಹಾಕಿ ಎಲ್ಲ ತೊಳೆದಿದ್ದೇನೆ. ಹಾಗೆ ಈಗ ಮೇಲ್ಗಡೆದು ಸಿಪ್ಪೆ ಕೂಡ ತೆಗಿತಾ ಇದ್ದೀನಿ. ಸಿಪ್ಪೆಯನ್ನು ವೇಸ್ಟ್ ಮಾಡಬೇಡಿ. ಸಿಪ್ಪೆದು ಒಂದು ಸ್ನ್ಯಾಕ್ಸ್ ನಾನು ಆಲ್ರೆಡಿ ನಿಮಗೆ ಶೇರ್ ಮಾಡಿದ್ದೀನಿ ನೋಡಿ. ನಾನು ಅದನ್ನು ಕೂಡ ನಿಮ್ಗೆ ಹಿಡಿದು ತೋರಿಸ್ತಾ ಇದ್ದೀನಿ. ಅಷ್ಟು ದಪ್ಪ ದಪ್ಪ ಸಿಪ್ಪೆ ಬಂದರೆ ಅದನ್ನು ಕೂಡ ಒಂದು ಸ್ನ್ಯಾಕ್ಸ್ ಮಾಡಿ. ಆಲೂಗಡ್ಡೆ ಮಾತ್ರ ಯೂಸ್ ಮಾಡ್ತೀನಿ ಅಂತ ಹೇಳಿಕ್ಕೆ ಹೋಗಬೇಡಿ. ಸಿಪ್ಪೆಯಲ್ಲಿ ಒಂದು ಔಷಧೀಯ ಗುಣ ಇರುತ್ತೆ ಅಂತ ಹೇಳ್ತಾರೆ. ನನಗೆ ಅದರ ಬಗ್ಗೆ ಐಡಿಯಾ ಇಲ್ಲ ಫ್ರೆಂಡ್ಸ್. ಈಗ ಇದು ಮೂರು ಆಲೂಗಡ್ಡೆನ ಸಿಪ್ಪೆಯನ್ನು ತೆಗೆದು ಇಟ್ಕೋತೀನಿ ನಾನು. ಈಗ ಇದ್ರ ಸ್ನ್ಯಾಕ್ಸನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬನ್ನಿ.
ಆಲೂಗಡ್ಡೆ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇಲ್ಲಿ ಚಿಪ್ಸ್ ಮಣಿ ತೊಗೊಂಡಿದ್ದೀನಿ ನೋಡಿ, ಇದು ಚಿಪ್ಸ್ ಮಣಿ ಅಲ್ವಾ, ಇದ್ರ ಮೇಲೆ ಈಗ ತುರಿತೇನೆ. ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಆ ಸೈಜಲ್ಲಿ ಬೇಕಾದ್ರೆ ತುರ್ಕೋಬೋದು. ನಾನು ಇಷ್ಟನ್ನು ತಗೋತೇನೆ. ಈಗ ಇದೇ ಥರ ಈಗ ತುರಿದಿಟ್ಕೋತೇನೆ ನೋಡಿ. ಇಲ್ಲಿ ಈ ಥರ ಈಗ ನಾನು ತುರಿದಿಟ್ಟಿದ್ದೇನೆ ಎಲ್ಲವನ್ನು. ಇದು ಒಂದು ಆಲೂಗಡ್ಡೆನ ಈಗ ಒಂದು ಬುಟ್ಟಿಗೆ ಹಾಕೋತೇನೆ. ಇದರಲ್ಲಿ ನೀರು ಹಾಕಬೇಕು, ಸ್ವಲ್ಪ ತೊಳಿಬೇಕಾಗತ್ತೆ, ಹಾಗೆ ಬಿಡಬಾರ್ದು. ಉಳಿದಿರೋಂಥ ಆಲೂಗಡ್ಡೆ ಕೂಡ ತಗೋತೇನೆ, ತುರಿತೇನೆ ಈಗ ನೋಡಿ. ಇಲ್ಲಿ ಈಗ ಇದನ್ನೆಲ್ಲವನ್ನು ನಾನು ನೀರು ಹಾಕಿ ತೊಳೆದು ಈ ಸಾಣಿಗೆಲಿ ಹಾಕೋತೇನೆ. ನೀರೆಲ್ಲ ಬಸಿಬೇಕು, ನೀರು ಇರಬಾರ್ದು. ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಫ್ರೆಂಡ್ಸ, ನೀರಿದ್ದರೆ ಎಣ್ಣೆ ನೋ ಸಿಡಿತೆ ನಮ್ಮ ಮುಖಕ್ಕೆ, ಅದಕ್ಕಾಗಿ ನೋಡಿ ಈಗ ಎಲ್ಲವನ್ನು ಇದರಲ್ಲಿ ತೆಗೆದಿಟ್ಕೋತೇನೆ. ನೀರು ಬಸಿಲಿ, ಇದು ನೀರು ಬಸಿದ ಮೇಲೆ ಈಗ ಒಂದೊಂದೇ ತಗೊಂಡೆ ಹಾಕ್ತೇನೆ ಫ್ರೆಂಡ್ಸ. ನೋಡಿ ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ ನೋಡಿ. ಈಗ ಒಂದೊಂದಾಗಿನೇ ಈ ಥರ ಹಾಕ್ತೇನೆ ಎಣ್ಣೆಯಲ್ಲಿ. ನೋಡಿ ಇಲ್ಲಿ ನಾನೀಗ ಒಂದೊಂದೇ ಹಾಕಿದ್ನೆಲ್ಲ ತಿರುಗಿಸಿ ಹಾಕೋತೇನೆ. ಈ ಥರ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಚಿಪ್ಸು ನಾವು ಬೇಕ್ರಿಯಲ್ಲೆಲ್ಲ ಪ್ಯಾಕೆಟಲ್ಲಿ ಸಿಗ್ತಾವೆ ನೋಡಿ, ಆ ಥರನೇ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ. ಮಕ್ಕಳಿಗೆ ಈ ಥರ ಹೊರಗಡೆ ತಂದು ಕೊಡೋಕ್ಕಿಂತ ನಾವು ಮನೆಯಲ್ಲೇ ಮಾಡಿ ಕೊಡಬೇಕು, ಕೊಟ್ಟರೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ನಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಇದು ಸಾಯಂಕಾಲ ಚಾ ಕಾಫಿ ಸೂಪರಾಗಿರುತ್ತೆ. ಇಲ್ಲಾಂದರೆ ಸೈಡ್ ಡಿಶ್ ಆಗಿ ಅನ್ನಕ್ಕೆ ನೋಡಿ ಮಸ್ತಾಗಿರುತ್ತೆ ಅಲ್ವಾ. ಇದು ಇನ್ನಷ್ಟು ಫ್ರೈ ಆಗಬೇಕು. ನೋಡಿ ಇಲ್ಲಿ ಈ ಥರ ಈಗ ರೆಡಿಯಾಗಿದೆ ಚಿಪ್ಸು. ನೋಡಿ ಈಗ ತಗೊಂಡ್ಬಿಡ್ತೇನೆ ಫ್ರೆಂಡ್ಸ್ ಇದನ್ನೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ದಿಢೀರ್ನೆ ಅಕ್ಕವು ನೋಡಿ ಇಲ್ಲಿ. ಇದೇ ಥರ ನಾನೀಗ ಎಲ್ಲವನ್ನು ಮಾಡಿ ಇಟ್ಕೋತೇನೆ. ಇದೇ ಥರ ಈಗ ರೆಡಿ ಮಾಡಿ ಇಟ್ಕೋತೇನೆ. ಇಲ್ಲಿ ಆಲೂಗಡ್ಡೆ ಚಿಪ್ಸ್ ನಾವು ಮನೆಯಲ್ಲೇ ಮಾಡ್ಕೋಬೋದು ಫ್ರೆಂಡ್ಸ್. ತೆಳುವಾದರೆ ತುಂಬ ಚೆನ್ನಾಗಿ ಬರ್ತಾವೆ. ಸ್ವಲ್ಪ ಸ್ಲೋ ಉರಿಟ. ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಚೂರು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ, ಜಾಸ್ತಿ ಏನು ಹಾಕ್ತಾ ಇಲ್ಲ. ಇದನ್ನು ನಾವು ಈ ಥರ ಮಿಕ್ಸ್ ಮಾಡಬೇಕು. ಏನು ಗೊತ್ತಾ, ಇವು ತುಂಬ ಗರಿ ಗರಿಯಾಗಿ ಬರ್ತಾವೆ ಫ್ರೆಂಡ್ಸ್. ಸ್ವಲ್ಪ ಕಪ್ಪಾದರೂ ಪರವಾಗಿಲ್ಲ, ಅಂಗಡಿ ಹಾಗೆ ವೈಟ್ ಬರದೇ ಇದ್ರೂ ಪರವಾಗಿಲ್ಲ, ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದೀವಿ ಅನ್ನೋದೊಂಥರ ಖುಷಿ ಇರುತ್ತೆ ನಮಗೆ. ನೀವು ಅಂಗಡಿಗೆ ಹೋಗಿ ವೈಟ್ ಬರ್ತದೆ ಅಂತ ಹೇಳಿ ತಿಂದರೆ ಯಾವ ಎಣ್ಣೆಯಲ್ಲಿ ಕರ್ದಿರ್ತಾರೆ ಅನ್ನೋದು ಅದು ಕೂಡ ಗೊತ್ತಿರಲ್ಲ ಫ್ರೆಂಡ್ಸ್ ನಮಗೆ. ನೋಡಿ ಈ ಥರ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುವಂಥದ್ದು. ಸಿಂಪಲ್ ಮೂರೇ ಇಂಗ್ರೀಡಿಯೆಂಟ್ಸಿಂದ ಮಾಡ್ಬೋದು. ಫುಲ್ಲು ವಿಡಿಯೋ ನೋಡಿ, ವಾಚ್ ಮಾಡಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ.